ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ, ನಾವು ಬೋರ್ವೆಲ್ ಒಳಗಡೆ ಪ್ಲಾಸ್ಟಿಕ್ ಪೈಪ್ಗಳನ್ನ ಬಿಡ್ತಾಯಿದ್ದೀವಿ. ಓವರ್ಲೋಡ್ ಆಗಿಬಿಟ್ಟು ಯಾವ ರೀತಿ ಒಡೆದೋಗಿದೆ ಪೈಪು ನೋಡಿ. ಮೋಟ್ರ್ ಮಾತ್ರ ಬರಲಿಲ್ಲ ಮೇಲ್ಗಡೆ. ಬೋರ್ವೆಲ್ ಮೋಟ್ರು ಎಷ್ಟಡಿಗಿದೆ ಅಂದ್ಬಿಟ್ಟು ಸ್ಕ್ಯಾನಿಂಗ್ ಮಾಡ್ತಾಯಿದ್ದೀವಿ. ಬನ್ನಿ, ಪೈಪು ಯಾವ ರೀತಿ ಒಡೆದೋಗಿರುತ್ತೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಎಷ್ಟಡಿಗಿರುತ್ತೆ ಈ ಮೋಟ್ರು ಅಂದ್ಬಿಟ್ಟು ಬೋರ್ವೆಲ್ ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡಿಕೊಂಡು ಮೋಟ್ರನ್ನ ಎತ್ತಕ್ಕೆ ಆಗುತ್ತೋ ಇಲ್ವೋ ಅಂದ್ಬಿಟ್ಟು ಒಂದು ಸತಿ ಸ್ಕ್ಯಾನಿಂಗ್ ಮಾಡ್ಕೋತಾ ಇರೋದು. ಈ ಎಳೆ ಬಂದ್ಬಿಟ್ಟು 400 ಅಡಿಗಿರೋದು, ಇವರು ಡ್ರಿಲ್ಲಿಂಗ್ ಮಾಡಿಸಿರೋದು 450 ಅಡಿ. ಸ್ಕ್ಯಾನಿಂಗ್ ಮಾಡ್ಕೊಳ್ಳೋದ್ರಿಂದ ಏನಪ್ಪ ಗೊತ್ತಾಗುತ್ತೆ ಅಂದರೆ, ಮೇಲ್ಗಡೆಯಿಂದ ಏನಾರ ಬೋಟ್ರಸ್ ಏನಾರ ಬಿದ್ದೋಗಿದ್ರೆ ಮೋಟ್ರ್ ಮೇಲೆ ನಾವು ಯಾವ ರೀತಿ ಡೈ ಯೂಸ್ ಮಾಡಿ ಎತ್ಬೋದು, ಇಲ್ಲ ಎತ್ತಕ್ಕಾಗಲ್ವೋ ಅಂದ್ಬಿಟ್ಟು ನೋಡೋಕ್ಕೆ ಈ ರೀತಿ ಸ್ಕ್ಯಾನಿಂಗ್ ಮಾಡ್ಕೋತೀವಿ. ಫ್ರೆಂಡ್ಸ್, ನೀವು ಯಾವಾಗಾರ ಪ್ಲಾಸ್ಟಿಕ್ ಪೈಪ್ ತಗೊಳ್ಳುವಾಗ ಅವ್ರು ಕೇಳಿದ್ದೀರಾ, ಯಾವ ಗೇಜ್ ಕೊಡ್ತಾಯಿದ್ದೀರಾ, ಯಾವ ಗೇಜ್ ಹಾಕೊಂಡ್ರೆ ಸರಿ ನಮ್ಮ ಬೋರ್ವೆಲ್ ಒಳಗಡೆ ಅಂದ್ಬಿಟ್ಟು ಯೋಚನೆ ಮಾಡಿ ತಗೊಂಡಿದ್ದೀರಾ? ಇಲ್ಲ. ಅವರು ಅಂಗಡಿಯವರು ಯಾವ ಗೇಜ್ ಕೊಡ್ತಾರೋ ಆ ಗೇಜ್ನ ತಂದು ಬೋರ್ವೆಲ್ ಒಳಗಡೆ ಬಿಟ್ಬಿಡ್ತೀರಿ. ಓಡುತ್ತೆ, ಓಡಲ್ಲ ಅಂತ ಹೇಳ್ತಾ ಇಲ್ಲ. 1.5 ವರ್ಷ, 2 ವರ್ಷ, 3 ವರ್ಷ, ಆಮೇಲೆ ಏನಾರ ಪ್ರಾಬ್ಲಮ್ ಆಯಿತು ಅಂದರೆ ಅವ್ರು ಬರ್ತಾರ ಅಂಗಡಿಯವರು? ಇಲ್ಲ, ನೀವೇ ಅನುಭವಿಸ್ಬೇಕು. ಏನು ಪ್ರಾಬ್ಲಮ್ ಆಯಿತು ಅಂದ್ರೂ ಸಾಲ್ವ್ ಮಾಡ್ಕೊಳ್ಳೋರು ನೀವೇ ತಾನೇ. ಅದಕ್ಕೆ ಹೇಳ್ತೀನಿ, ನಮ್ಮ ರೈತರುಗಳಿಗೆ ಮೋಟ್ರು, ಪೈಪು, ಕೇಬಲ್ಲು, ಸ್ಟಾರ್ಟ್ರು ಮತ್ತು ಪೈಪ್ಗಳು ತಗೊಳ್ಳುವಾಗ ಸ್ವಲ್ಪ ಯೋಚನೆ ಮಾಡಿ, ಸ್ವಲ್ಪ ಕ್ವಾಲಿಟಿ ಮೇಂಟೈನ್ ಮಾಡಿ ತಗೊಳ್ಳಿ. ಸುಮ್ಮನೆ ಆ ಥರ ಬಿದ್ದು ತಗೊಳ್ಳೋದಲ್ಲ. ಅದಕ್ಕೂ ಇದಕ್ಕೂ 10,000 20,000 ಹೆಚ್ಚು ಕಡಿಮೆ ಇರುತ್ತೆ ಅಷ್ಟೇ, ಜಾಸ್ತಿ ಏನಿರಲ್ಲ. ಅದಕ್ಕೆ ಹೇಳೋದು ಸ್ವಲ್ಪ ಕ್ವಾಲಿಟಿ ಮೇಂಟೈನ್ ಮಾಡಿ ತಗೊಳ್ಳಿ. ಇವಾಗ ಈ ಮೋಟ್ರ್ ಪಂಪ್ ಒಳಗಡೆ ಬಿದ್ದೋಗಿದೆ ಅಲ್ವಾ, ಇದನ್ನು ಎತ್ತಕ್ಕೆ ಎಷ್ಟು ಖರ್ಚಾಗುತ್ತೆ ಗೊತ್ತಾ? ಒಂದೊಂದು ಏರಿಯಾದ ಕಡೆ ಒಂದೊಂದು ರೇಟ್ ಇರುತ್ತೆ. ಅದಕ್ಕೆ ಹೇಳೋದು ಮೋಟ್ರ್ ಪಂಪು ಕ್ವಾಲಿಟಿ ಸ್ವಲ್ಪ ಮೇಂಟೈನ್ ಮಾಡಿ. ಮತ್ತು ಬೋರ್ವೆಲ್ ಒಳಗಡೆ ಬೋರ್ಡ್ರಸ್ಸು ಬತ್ತು ಅಂದರೆ ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಪೈಪ್ನ ಬಿಡೋಕೆ ಹೋಗಬೇಡಿ ಫ್ರೆಂಡ್ಸ್. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಬೋರ್ಡ್ರಸ್ ಏನಾರ ಮೇಲ್ಗಡೆ ಕುಂತ್ಕೊಬಿಡ್ತು ಅಂದರೆ ಮೋಟ್ರೂ ಬರೋಲ್ಲ, ಪೈಪು ಬರೋಲ್ಲ, ಕೇಬಲು ಬರೋಲ್ಲ, ಎಲ್ಲ ಲಾಕ್ ಆಗೋಗುತ್ತೆ. ಅದಕ್ಕೆ GA pipe ಬಿಟ್ಕೊಂಡ್ರೆ ನಿಮಗೆ ಪ್ರಾಬ್ಲಮ್ ಸ್ವಲ್ಪ ಲಾಕ್ ಆದ್ರೂ ನಿಧಾನಕ್ಕೆ ಎತ್ಕೋಬೋದು. ಪ್ಲಾಸ್ಟಿಕ್ ಪೈಪ್ ಆದರೆ ಲಾಕ್ ಆದರೆ ಅಲ್ಲೇ ಕಟ್ಟಾಗೋ ಚಾನ್ಸ್ ತುಂಬ ಇರುತ್ತೆ. ಫ್ರೆಂಡ್ಸ್, ತುಂಬ ಜನ ಏನು ಮಾಡ್ತಾ ಇದ್ದಾರೆ ಅಂದರೆ, ಪಕ್ಕದಲ್ಲಿ ಒಂದು ಬೋರ್ವೆಲಲ್ಲಿ ಮೋಟ್ರ್ ಬಿಟ್ಟಿರ್ತಾರೆ. ಯಾವ ಕಂಪ್ನಿ ಮೋಟ್ರ್ ಪಂಪು ಬಿಟ್ಟಿರ್ತಾರೋ ಅದೇ ತಂದು ಇದಕ್ಕೂ ಬಿಡ್ತಾರೆ. ಆದರೆ ಅದು ಓಡ್ತಾನೆ ಇರ್ತದೆ, ಇವ್ರದ್ದು ಎತ್ತೋದು ಬಿಡೋದು ಎತ್ತೋದು ಬಿಡೋದು ಆಗ್ತಾ ಇರ್ತದೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಎಲ್ಲ ಮೋಟ್ರು ಒಂದೇ ಸಮ ಇರಲ್ಲ. ಒಂದೊಂದು ಮೋಟ್ರು ಅಡ್ಜಸ್ಟ್ ಆಗೋಯ್ತು ಅಂದರೆ ಅಡ್ಜಸ್ಟ್ ಆಗೋಯ್ತದೆ, ಒಂದೊಂದು ಅಡ್ಜಸ್ಟ್ ಆಗಲ್ಲ. ನೋಡ್ಬೋದು ಫ್ರೆಂಡ್ಸ್, ಪ್ಲಾಸ್ಟಿಕ್ ಪೈಪು ಯಾವ ರೀತಿ ಒಡೆದೋಗಿದೆ ಅಂದ್ಬಿಟ್ಟು. ಒಂದಾಯ್ತಾ, ಇಲ್ಲೊಂದು ತೋರಿಸ್ತೀನಿ ನೋಡಿ. ಈ ರೀತಿ ಒಡೆದೋಗಿದ್ರು ಮೇಲ್ಗಡೆ ಬತ್ತು ಪಂಪು ಮೋಟ್ರು. ಇಲ್ಲ ಅಂದರೆ ಒಂಚೂರು ಎಲ್ಲಾರ ಲಾಕ್ ಆಗೋಗಿತ್ತು ಅಂದರೆ ಮೋಟ್ರು ಪಂಪು ಬರ್ತಾ ಇರಲಿಲ್ಲ, ಒಳಗಡೆ ಬಿದ್ದೋಗೋದು, ಪೈಪ್ ಮಾತ್ರ ಎತ್ಕೋಬೇಕಾಗಿತ್ತು. ಬೋರ್ವೆಲ್ ಒಳಗಡೆ ಮೋಟ್ರು, ಪೈಪು, ಕೇಬಲು ಯಾವ್ದು ಬಿಟ್ರೂ ಸ್ವಲ್ಪ ಕ್ವಾಲಿಟಿ ಮೇಂಟೈನ್ ಮಾಡಿ ಬಿಡಿ. ನಮ್ಮ ರೈತರು ಗೊತ್ತಿರೋ ಅಷ್ಟು ನಮ್ಗೆ ಗೊತ್ತಿರೋಲ್ಲ, ಆದರೂ ನಂಗೆ ಗೊತ್ತಿರೋ ಅಷ್ಟು ಮಾಹಿತಿ ತಿಳಿಸಿದ್ದೀನಿ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ. ನಮ್ಮ ಚಾನಲ್ನ ಇವಾಗವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.